सार्वजनिक तो बर्बाद कर बर्बाद ला। देख ले। हेलो। सर नमस्कार। सर। नमस्ते। हेलो सर। हेलो सर। ये सऊदी माता ने तो मंगेह। <laughs> हेलो सर प्लीज। ಅಲ್ಲ ಮಾತಾಡೋದು ತಪ್ಪು ಯಾರ ಬಗ್ಗೆ ಯಾರು ಮಾತಾಡಿದ್ರು ಅದನ್ನ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನು ಉಲ್ಲಂಘನೆ ಒಂಚೂರು ಆಗಬಾರದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೇನೆ ನಾನು ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ ತಂದು ಕೂರಿಸಿದ್ರು ಸರ್ ಎಫ್ಐಆರ್ ಆಯ್ತಾ ಅದಕ್ಕೆ ನಾಟ್ ಸೆವೆನ್ ಕೇಸ್ಗಳಲ್ಲಿ ತಿಂಗಳಗಟ್ಲೆ ಅರೆಸ್ಟ್ ಆಗಲ್ಲ ಪಿಟೀಷನ್ ಅಲ್ಲಿ ಬೆಳಗ್ಗೆ ಆರು ಗಂಟೆಗೆ ಹೋಗಿ ತಂದು ಸ್ಟೇಷನ್ ಒಬ್ಬ ಪುರಸಭೆ ಸದಸ್ಯ ಆಯ್ತು ಈಗ ನನ್ನ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟ ಹೋಗ್ತೀನಿ ಈಗ ತಂದು ಕೂರಿಸ್ಬೇಕು ನೀವು ಅಲ್ಲ ಅಲ್ಲ ಈಗ ಅಲ್ಲ ಸರ್ ನಾವ್ ಹೇಳೋದು ಪೊಲೀಸರು ಚಂದ್ರ ತಾನೆ ಏನ್ ತೊಂದರೆ ಕೊಡತಿರ್ಬೇಕು ಮತ್ತೆ ಅವ್ರನ್ನ ತಂದು ಕೂರಿಸಿದಂಗೆ ಇವ್ರನ್ನ ತಂದು ಕೂರಿಸಬೇಕಲ್ಲ ಹೆಂಗ ತಂದ್ರು ಮತ್ತೆ ಹೆಂಗ ಬಿಟ್ರು ಅಲ್ಲ ಈಗ ಏನ್ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ ಆರು ಗಂಟೆಗೆ ತಂದು ಕೂರಿಸೋದಕ್ಕೆ ಏನ್ ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ ಸರ್ ಅವನ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದಾರ ಸರ್ ಸ್ಟೇಷನ್ ಅಲ್ಲಿ ಅವನ ಒಳಗೆ ತಂದ ಹೆಂಗೆ ಕೂರಿಸಿದ್ರು ಅಲ್ಲ ಪೊಲೀಸರು ಒಳಗೆ ತಂದ ಹೆಂಗ್ ಕೂರಿಸಿದ್ರು ಎನ್ಕ್ವೈರಿಗೆ ಕರೆಸಿದ್ರೆ ಈಗ ಪಿ ಎಸ್ ಐ ಬರ್ತಾರೆ ಹತ್ತುವರೆಗೆ ಆರು ಗಂಟೆಗೆ ತಂದು ಅಪರಾಧಿನ ಕೂರಿಸಿದಂಗೆ ಕೂರಿಸ್ತಾರೆ ಹೆಂಗೆ ಕೂರಿಸಿದ್ರು ಆಯ್ತು ಲಕ್ಷ್ಮಣ ಸೌದಿ ಅವ್ರ ಮನೆ ಕಳಿಸ್ತಾರೆ ಏನು ಏಜೆಂಟ್ ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದ್ಯಾ ಹೆಂಗ್ ಕಳಿಸಿದ್ರು ಇಲ್ಲಿಂದ ನನ್ಗಷ್ಟೇ ಹೇಳಿ ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ ಸ್ಟೇಷನ್ ಒಬ್ಬ ಜನಪ್ರತಿನಿಧಿನ ತಂದು ಕೌನ್ಸಿಲರ್ ಕೌನ್ಸಿಲರ್ನ ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆ ಕಳಿಸ್ತೀರಿ ಒಂದ ಹೇಳಿದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳಬಹುದು ಅದಕ್ಕೆ ಸರ್ ನಾನು ಹೇಳೋದು ಇನ್ನು ಮುಂದೆ ಸರ್ ನಾನು ಬಹಳ ನೋಡಿದ್ದೀನಿ ಯಾವ್ದ್ರಲ್ಲಿ ಪಿಟಿಷನ್ ಇದೆ ಯಾರು ಪಿಟಿಷನ್ ಕೊಟ್ಟಿದ್ದಾರೆ ತೋರಿಸಿ ಎರಡನೇದು ಎರಡನೇದು ಆರು ಗಂಟೆಯಿಂದ ಬರೋದಕ್ಕೆ ಹೇಳ್ಬೇಕು ನೀವು ಸ್ಟೇಷನ್ ಒಳಗಡೆ ಹಿಂಗ್ ಕೂರಿಸಿದ್ರಿ ಅವ್ನ ಬಿಡಿ ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನ್ ಫೋನ್ ಮಾಡಿದ್ದೀನಿ ನಿಮ್ ಪಿ ಎಸ್ ಐಗೆ ನಾನು ಹೇಳಿದ್ನ ಇಲ್ರಿ ನಿಮ್ಗೆ ಸ್ನಾನ ಮಾಡಿ ಬರ್ತಾನೆ ಕಳ್ಸಿ ಕೊಡ್ತೀನಿ ಬಂದ್ ಕಳ್ಸಿ ಕೊಟ್ಟಿದ್ರೆ ಹೆಂಗ ಒಳಗ್ ಇಟ್ರಿ ನೀವು ಅಂತ ನಾ ಹೇಳೋದು ಕಳ್ಸಿ ಕೊಟ್ಟಿವಲ್ ಸರಿ ಅಲ್ಲಪ್ಪ ಪಿಟಿಷನ್ ಎನ್ಕ್ವೈರಿ ಕರ್ಸಿತ್ತಾನೆ ನೀವು ಒಳಗೆ ಹಿಂಗಿಟ್ಟಿ ಒಳಗ್ ಹಿಂಗ್ ಕೂರಿಸಿದಿ ಸರ್ ಸರಿ ನೀನ್ ಅದನ್ನ ಹೇಳು ಇನ್ನೊಬ್ರು ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು ನಾ ಹೇಳ್ತೇನೆ ಸರ್ ಇದು ಸಾರ್ವಜನಿಕ ಅದು ನಿಮ್ಮ ಕೆಲಸ ಹೇಳಬೇಕಪ್ಪ ನಿನ್ನ ಕೆಲಸ ಹೇಳಬೇಕು ಈ ಸ್ಟೇಷನ್ ಇಂದ ನೇರವಾಗಿ ಲಕ್ಷ್ಮಣ ಸೌದಿ ಮನೆಗೆ ಅವ್ರ ಮಗನಿಗೆ ಭೇಟಿ ಆಗ್ಬ ಅಂತ ಹೇಳಿ ಕಳಿಸ್ತಿ ಅಂತ ಏನದು ಯಾರಿಗೂ ಕಳಿಸಿಲ್ ಸರ್ ನಾವು ಯಾರು ಮಾತಾಡಿಲ್ ಸರ್ ಯಾರಿಗೂ ತಾಕತ್ತಿದ್ರೆ ತಾಕತ್ತಿದ್ರೆ ಹಂಗೆ ಮಾಡಬೇಕು ಒಳಗೊಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅಲ್ಲ ಅರ್ಥ ಆಯ್ತಾ ಒಳಗಡೆ ಕರೆದು

ಏನಾರ ಆಯ್ತು ಅಂತ ಹೇಳಿದ್ರೆ ಇಂಪಾಲ್ಶಿಯಲ್ಲಿ ಇದೀರಿ ಸಿವಿಲ್ ಮ್ಯಾಟ್ರಲ್ಲಿ ಪೊಲೀಸರು ಎಂಟರ್ಫಿಯರ್ ಆಗೋದು ಇವ್ರದ್ದು ಎಷ್ಟು ದೇವಸ್ಥಾನ ತಗೊಂಡೆ ವಿಲೇವಾರಿ ಮಾಡಕ್ಕೆ ಏನ್ ಅಜ್ಜಿ ವಿಲೇವಾರಿ ಮಾಡೋಕ್ಕೆ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು ನೀವು ಹಾಕಿರೋ ಯೂನಿಫಾರ್ಮ್ ಜನರ ತೆರಿಗೆ ಹಣ ಇವರೆಲ್ಲರ ತೆರಿಗೆ ಹಣ ಆ ಋಣದಲ್ಲಿ ನೀವು ಇರಬೇಕು ನೀವು ಕೂತಿರೋದು ಜನರ ಸೇವೆ ಮಾಡೋದಕ್ಕೆ ಅವಶ್ಯ ಪೊಲಿಟಿಷಿಯನ್ ಅನ್ನ ಗುಲಾಮ ಆಗೋದಕ್ಕೆ ಅಲ್ಲ ಎಸ್ ಏನು ಮಾಡ್ತೀರಿ ಕಾಯ್ದೆ ಪ್ರಕಾರ ಅಷ್ಟೇ ಮಾಡಬೇಕು ಅವಶ್ಯ ಇನ್ನೊಬ್ಬರ ಪೊಲಿಟಿಕಲ್ ಏಜೆಂಟ್ ಆಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ ಅವಶ್ಯಕತೆ ಅವಶ್ಯಕತೆ ಈಗ ಕಾಣ್ತಾ ಇದೆಯಲ್ಲ ಆರು ಗಂಟೆಗೆ ತಂದು ಕೂರಿಸ್ತಿ ಅಂತ ಹೇಳಿದ್ರೆ ಇನ್ನೊಬ್ಬರ ಏಜೆಂಟ್ ಆಗಿದ್ದೀರಿ ಅಂತ ಕರ್ಕೊಂಡು ವಿಚಾರಣೆಗೆ ಹತ್ತು ಗಂಟೆಗೆ ಪಾ ನೋಟಿಸ್ ಕೊಡ್ಬೇಕು ನೀನು ಹೆಂಗ್ ಕರೆಸ್ತಿ ಪೊಲೀಸ್ ಹೋಗಿ ಅವ್ರ ಮನೆಯಿಂದ ಹೆಂಗ ತಂದ ಕಾರ್ಯ ಬಿಜೆಪಿ ಕಾರ್ಯಕರ್ತ ಆದ್ರೆ ಚೇರ್ಮನ್ ಆದ್ರೆ ಸ್ಟೇಷನ್ ಅಲ್ಲಿ ಕೂತು ಎದ್ದು ಹೋಗಲ್ಲ ಸಸ್ಪೆಂಡ್ ಮಾಡ ಇನ್ನೊಬ್ಬರ ಎಂಜಲಿಗಾಗಿ ಕೆಲಸ ಮಾಡಬಾರದು ಜನತೆ ಋಣ ತಿಂತೀರಿ ಜನತೆ ಕೆಲಸ ಮಾಡ್ಬೇಕು ಯೂನಿಫಾರ್ಮ್ ಹಾಕೊಂಡಿರೋದು ಜನತೆಗೆ ನ್ಯಾಯ ಕೊಡೋದಕ್ಕೆ ಒಬ್ಬರು ಗುಲಾಮ ಆಗಿ ಕೆಲಸ ಮಾಡೋದಕ್ಕಲ್ಲ ತಂದವರ ಯಾರು ಒಳಗ್ ಕೂರಿಸಿದ್ರಿ ಅಂತ ಬಿಡಲ್ಲ ನಾನು ಇದನ್ನ ನೀವು ಹಾಕೊಂಡಿರೋ ಯೂನಿಫಾರ್ಮ್ ಬೇರೆಯವ್ರ ಋಣದಲ್ಲಿದ್ದೀರಿ ಅದು ಗೊತ್ತಿರ್ಲಿ ನಾನು ಯೂನಿಫಾರ್ಮ್ ಕೆಲಸ ಮಾಡಿ ಬಂದೀನಿ ಏನಪ್ಪಾ ನೀ ಹಾಕೊಂಡಿರೋ ವರದಿ ಐತಲ್ಲ ಇವರು ಭಿಕ್ಷೆ ಅದು ಜನತೆ ಭಿಕ್ಷೆ ಅಲ್ಲಿದಿರಿ ಸರ್ ಅವರು ಏನು ನಿಮಗೆ ಯೂನಿಫಾರ್ಮ್ ಕೊಟ್ಟಿದ್ದೀವಿ ಇನ್ನೊಬ್ಬನ ಮೇಲೆ ದಬ್ಬಾಳಿಕೆ ಮಾಡುವಂತ ಅಲ್ಲ ಯಾವನಾರ ಯಾವನಾರ ಜನಸಾಮಾನ್ಯರಿಗೆ ತೊಂದರೆ ಕೊಟ್ಟ ಪರಿಸ್ಥಿತಿ ನೆಟ್ಟಿಗೆ ನಿಮ್ದು ಒಟ್ಟು ಬಟ್ ಬಿಜೆಪಿ ಕಾರ್ಯಕರ್ತಂದ್ರುotti ಸ್ಟೇಷನ್ ದಗೆ ಆನ್ ಸಮಿತಿ ತವರು ಮಾತಾಡಸೋ ಏನೋ ಏನು ನೋಡತರ ಬದ್ರ ಅವರು ರವಿಚಂದ್ರ ಎಷ್ಟು ಸಾರಿ ಫೋನ್ ಮಾಡಿದ್ದೀನಿ ಸಿವಿಲ್ ಮ್ಯಾಟರ್ ಅಲ್ಲಿ ಅವನು ಕುಡಿಕಿ ಪಿ ಎಸ್ ಐ ನಾನು ಹೇಳ್ದಂಗೆ ಬಗೆ ಹರಿಸ್ಕೋ ಅಂತೇಳಿ ಅವನು ಹೇಳ್ತಾನೆ ಈತ ತಂದು ಒಳಗಡೆ ಕೂರಿಸ್ತಾನೆ ಪಿಟಿಷನ್ ಎನ್ಕ್ವೈರಿಗೆ ಒಳಗಡೆ ಹೆಂಗ ಕೂರಿಸಿದ ಆಯ್ತ ಅಧಿಕಾರ ಇದೆಯಾ ತಂದು ಕೂರಿಸೋದಕ್ಕೆ ಎನ್ಕ್ವೈರಿ ಏ ತಡ್ರಿ ಏ ಇನ್ಸ್ಪೆಕ್ಟ್ರೆ ಪಿಟೀಷನ್ ಕೊಟ್ಟರೆ ಒಳಗೆ ತಂದು ಕೂರಿಸೋದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ಯಾ ಸರ್ಕಾರ ಎನ್ಕ್ವೈರಿ ಸರ್ ಎನ್ಕ್ವೈರಿ ಮಾಡೋದಕ್ಕೆ ಒಳಗೆ ಹಿಂಗೆ ಕೂರಿಸಿದ್ರಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪ್ರೊಡ್ಯೂಸ್ ಸರ್ ಕೋಟಲ್ಗೆ ನಾನು ಕೇಳೋದು ಎಫ್ಐ ಆರ್ ಆದ್ರೆ ಪ್ರೊಡ್ಯೂಸ್ ಮಾಡಬೇಕು ಎಫ್ಐ ಆರ್ ಇದೆಯಾ ನಾವು ಪಿಟಿಷನ್ ಅಲ್ಲಿ ಡಿಟೆನ್ಷನ್ ಮಾಡೋದಕ್ಕೆ ನಿಮಗೆ ಅಧಿಕಾರ ಇದೆಯಾ

ಎನ್ಕ್ವೈರಿ ಒಳಗೆ ಎನ್ಕ್ವೈರಿ ಮಾಡಬಹುದು ಅಧಿಕಾರ ಇದೆಯಾ ಆರು ಗಂಟೆಯಿಂದ ಎನ್ಕ್ವೈರಿ ಕರೆಸಬಹುದು ಎನ್ಕ್ವೈರಿ ಕರೆಸಿದಾಗ ಸ್ವತಂತ್ರ ಆತ ಎನ್ಕ್ವೈರಿ ಬಾ ಅಂತ ಹೇಳಬೇಕು ಎನ್ಕ್ವೈರಿಗೆ ತರ್ತೀನಿ ಅಂತ ಹೇಳಿ ಪೊಲೀಸರ ಮೂಲಕ ತಂದು ಒಳಗೆ ಕೂರಿಸೋದಕ್ಕೆ ನಿಮಗೆ ಅಧಿಕಾರ ಇದೆಯಾ ಎನ್ಕ್ವೈರಿಗೆ ತಂದ್ರೆ ಅಧಿಕಾರ ಎನ್ಕ್ವೈರಿ ಮಾಡಬಹುದು ಎನ್ಕ್ವೈರಿ ಮಾಡ್ಬಹುದಪ್ಪ ಅದನ್ನ ಯಾರು ಬೇಡ ಅಂತಾರೆ ಎನ್ಕ್ವೈರಿ ತಂದವನಿಗೆ ಡಿಟೆನ್ಶನ್ ಮಾಡೋದಕ್ಕೆ ನಿಮ್ಗೆ ಏ ಇವನು ಒಪ್ಕೊಳ್ತಾ ಇದಾರೆ ಇನ್ಸ್ಪೆಕ್ಟರ್ ಕೂರಿಸಿದ್ದು ನಾವು ಹೌದು ಅಂತ ಅಂತೇಳಿ ಒಪ್ಗೊಳ್ತಾ ಇದಾರೆ ವಿಚಾರಣೆಗೆ ಒಳಗ್ ಕೂರಿಸಿದ್ರಾ ನೀವು ವಿಚಾರಣೆಗೆ ಒಳಗ್ ಕೂರಿಸಿದ್ರಾ ನೀವು ಹೌದಾ ತಡ್ರಿ ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು ನೀವು ಒಳಗ್ ಕೂರಿಸಿದ್ ಹೌದಾ ಒಳಗೂ ನಾವು ಸೆಲ್ ಇದರ ಮೇಲೆ ಡಿಜಿ ಕ್ರಮ ತಗೊಳ್ಬೇಕು ಇವನೇ ಒಪ್ಕೊಂಡಿದ್ದಾನೆ ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರಿಸಿದೀವಿ ಅಂತೇಳಿ ಕಾನೂನು ಇದೆಯಾ ಎನ್ಕ್ವೈರಿ ಮಾಡಕ್ ತಂದವರನ್ನ ಒಳಗ್ ಕೂರಿಸೋದಕ್ಕೆ ಕಾನೂನು ಇದೆಯಾ ಟೇಕ್ ವೆರಿ ಸೀರಿಯಸ್ ಆಕ್ಷನ್ ಅಗೇನ್ಸ್ಟ್ ಪೊಲೀಸ್ ಆಫೀಸರ್ ಹೂ ಇಸ್ ರೆಸ್ಪಾನ್ಸಿಬಲ್ ನಾನು ಗೆ ಎಸ್ ಪಿ ಗೆ ಒತ್ತಾಯ ಮಾಡ್ತಾನೆ ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ನಾವು ಎನ್ಕ್ವೈರಿ ತಂದು ಒಳಗ್ ಕೂರಿಸ್ತೀವಿ ಅಂತ ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು ನಿಮಗೆ ಅಧಿಕಾರ ಇಲ್ಲ ತಿಳ್ಕೊಳ್ಳಿ ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ ಎನ್ಕ್ವರಿಗೆ ತಂದಾಗ ಒಳಗೆ ಕೂರಿಸೋದಕ್ಕೆ ಅಧಿಕಾರ ಇಲ್ಲ ಎನ್ಕ್ವೈರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಬದ್ದ ಮಾಡೋದಕ್ಕೆ ನಿಮ್ ಕಸ್ಟಡಿಯಲ್ಲಿ ಇದ್ದ ಎನ್ಕ್ವೈರಿ ಬಿಡಾಕ್ ಬಡಿಯಪ್ಪ ರವಿಚಂದ್ರ ಕಳಸ್ಕೊಡ್ಲಿಕ್ಕೆ ಅಂದ್ರೆ ಕಷ್ಟ ತಗೊಂಡ್ರಿ ಅಂತಾನ ಆಯ್ತು ಕರ್ಕೊಂಡ್ ಬಂದಿದೀವಿ ಇದೇ ಪ್ಲೀಡ್ ಗಿಲ್ಟಿ ಕರ್ಕೊಂಡ್ ಬಂದಿವಿ ಸರ್ ಈ ರೀತಿ ಮಾಡಿದ್ವಿ ಸರ್ ಕಡಿಯೋ ತಿಂಗ್ಳು ಮಾಡಿ ಪ್ಲೀಡ್ ಗಿಲ್ಟಿ ಇವ್ರದ್ದೇ ಅವ್ರ ಮನೆಯವ್ರ್ ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ ಪಿಟಿಷನ್ ಎಫ್ ಐ ಆರ್ ಇಲ್ಲದೆ ಇವರು ಒಳಗ್ ಕೂರ್ಸಿದಾರೆ ಅಂತ ಹೇಳಿ ಒಪ್ಕೊಂಡಿದಾರ ಸೊ ಎಸ್ ಪಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು ಆಮೇಲೆ ಇಲ್ಲಿಂದ ಬೇರೆಯವ್ರ ಮನೆಗೆ ಹೋಗಿ ಆಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದ್ದೀವಿ. ಅವರು ತಪ್ಪು ಮಾಡ್ದಕ್ಕೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟೇ ಸರ್ ನಾವು. ತಪ್ಪು ನೀನೇ ಹೆಂಗೆ ಕನ್ಕ್ಲೂಷನ್ ಬರ್ತೀಯ ಬಾ ಹೆಂಗೆ ನಿಯಮ ಉಲ್ಲಂಘನೆ ಮಾಡ್ತೀರಾ? ಸರ್ ನಿಯಮಗಳು. ಅದು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದೀವಿ. ಉಲ್ಲಂಘನೆ ಆಗಿದೆ ಸರ್ ನಮ್ಮ ಕಡೆ ಯಾವದು? ಯಾವುದು ಹೊರಗೆ ಕೂರಿಸಿದ್ರಲ್ಲ ಅವರು. ತಾವುಗಳು ತಂದು ಕೂರಿಸಿದ್ರಲ್ಲ ಸರ್. ಅದು ಉಲ್ಲಂಘನೆ. ಯಾವ್ದು ಉಲ್ಲಂಘನೆ ಇಲ್ಲ ಅದು ಉಲ್ಲಂಘನೆ ಮಾಡಿ ಬಿಡೋ ಹೊಸ ನಾವು ಮಾಡಬಾರದು ಅಂತ ಹೇಳಿ ಹೇಳೋದು. ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ಕಿದ್ರೆ ನಮ್ಮ ಉಲ್ಲಂಘನೆ ಅಂತ. ಹೇಳಿದ ತಲೆಗೆ ಹೋಗ್ತಾ ಇದೆಯಾ ಎಫ್ಐಆರ್ ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಪ್ಪ ಪಿಟೀಷನ್ನಿಗೆ ತಂದಾಗ ಏ ತಿಳ್ಕೊ ಇಲ್ಲಿ ಯೂನಿಫಾರ್ಮ್ ಹಾಕೊಂಡಿದ್ದೀರಿ ಪಿಟೀಷನ್ನಿಗೆ ಎನ್ಕ್ವೈರಿ ಮಾಡಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ ನಿಮಗೆ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಗೆ ಹೋಗಿ ಇನ್ನೊಂದು ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ ಎನ್ಕ್ವೈರಿಗೆ ತಂದಾಗ ಡಿಟೆನ್ಷನ್ ಮಾಡಿತ್ತು ತಪ್ಪು ಅದನ್ನ ರವಿ ಅವರಿಗೆ ಮಾಡಿ ಮಾಡಿದೆ ಸರ್ ಮಾಡಿದ್ದೀರಿ ಮಾಡಿದೆ ಸರ್ ಆರು ಗಂಟೆಯಿಂದ ಜನತೆಯ ಪರವಾಗಿ ಕೆಲಸ ಮಾಡಬೇಕು ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಇನ್ನೊಬ್ಬರ ಏಜೆಂಟ್ ಆಗಿ ಮಾಡಬಾರ್ದು ಈ ರಾಜ್ಯ